COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ರಾಜಧಾನಿ ಬೆಂಗಳೂರಿನ ಸ್ಯಾಂಕಿ ರೋಡ್ ಏನಿದೆ, ಇಲ್ಲಿದ್ದಂಥ ಕಾವೇರಿ ಚಿತ್ರಮಂದಿರ ಸಂಪೂರ್ಣವಾಗಿ ತನ್ನ ಪ್ರದರ್ಶನಕ್ಕೆ ಬ್ರೇಕ್ ಹಾಕಿದೆ. ಈ ಚಿತ್ರಮಂದಿರದಲ್ಲಿ ಕೊನೆಯದಾಗಿ ಬಡೆಮಿಯಾ ಚೋಟೆಮಿಯಾ ಹಾಗೆ ಮೈದಾನ್ ಸಿನಿಮಾ ಪ್ರದರ್ಶನ ಕಂಡಿತ್ತು. ಒಂದು ಕಾಲದಲ್ಲಿ ಕನ್ನಡ ಸಿನಿಮಾಗಳನ್ನೇ ಅತಿ ಹೆಚ್ಚಾಗಿ ಪ್ರದರ್ಶನ ಮಾಡ್ತಾ ಇದ್ರು. ಅದಾದ ಬಳಿಕ ಇತ್ತೀಚಿನ ದಿನಗಳಲ್ಲಿ, ತೀರಾ ಇತ್ತೀಚಿನ ದಿನಗಳಲ್ಲಿ ಪರಭಾಷಾ ಸಿನಿಮಾಗಳೇ ಹೆಚ್ಚಾಗಿ ಪ್ರದರ್ಶನ ಕಾಣ್ತಾ ಇತ್ತು. ಅದಕ್ಕೆ ಕಾರಣ ಕನ್ನಡದ ಯಾವುದೇ ರೀತಿಯಾದಂತಹ ಹೇಳಿಕೊಳ್ಳುವ ಸಿನಿಮಾಗಳು ರಿಲೀಸ್ ಆಗಿರಲಿಲ್ಲ. ಇದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಸಿನಿಮಾಗಳ ಅಬ್ಬರ ಇಲ್ಲವೇ ಇಲ್ಲ. ಹೀಗಾಗಿ ಪರಭಾಷಾ ಸಿನಿಮಾಗಳಿಗೇ ಹೆಚ್ಚಿನ ಮಣೆಯನ್ನು ಹಾಕಬೇಕಾಗಿತ್ತು. ಇನ್ನು ಈ ಚಿತ್ರಮಂದಿರ ಯಾವಾಗ ಆರಂಭವಾಗಿದ್ದು ಅಂತ ಕೇಳಿದರೆ 50 ವರ್ಷಗಳ ಹಿಂದೆ 1974ರಲ್ಲಿ ಜನವರಿ 11ರಂದು ನಮ್ಮ ಅಣ್ಣವರ ಬಂಗಾರದ ಪಂಜರ ಅನ್ನುವ ಸಿನಿಮಾದ ಮೂಲಕ ಲೋಕಾರ್ಪಣೆಗೊಂಡಿತ್ತು. ಇತ್ತೀಚೆಗಷ್ಟೇ 50 ದಿನಗಳ ಸಂಭ್ರಮಾಚರಣೆಯನ್ನು ಕೂಡ ನಡೆಸಿದರು. ಹೀಗಿರಬೇಕಾದ್ರೆ ರಾಜಧಾನಿ ಬೆಂಗಳೂರಿನ ಅತಿ ದೊಡ್ಡ ಚಿತ್ರಮಂದಿರಗಳಲ್ಲಿ ಒಂದಾದ ಕಾವೇರಿ ಚಿತ್ರಮಂದಿರ, ಅಂದರೆ ಮೊದಲನೇದಾಗಿ ಕಪಾಲಿ ಚಿತ್ರಮಂದಿರ, ಏಷ್ಯಾದಲ್ಲೇ ಅತಿ ದೊಡ್ಡ ಚಿತ್ರಮಂದಿರ, 1,500ಕ್ಕೂ ಹೆಚ್ಚು ಆಸನಗಳಿತ್ತು. ಈ ಚಿತ್ರಮಂದಿರದಲ್ಲಿ 1300 ಆಸನಗಳಿವೆ. ಇನ್ನು ಬಹುಮುಖ್ಯವಾಗಿ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಈ ಚಿತ್ರಮಂದಿರದಲ್ಲಿ 2 ಬಾಲ್ಕನಿ, ಒಂದು ಮೇಲಿನ ಬಾಲ್ಕನಿ ಮತ್ತೊಂದು ಮಿನಿ ಬಾಲ್ಕನಿ ಅಂತ ಇತ್ತು. ರಾಜಧಾನಿ ಬೆಂಗಳೂರಿನ ಕೆಲವೇ ಕೆಲವು ಚಿತ್ರಮಂದಿರಗಳಲ್ಲಿ ಮಿನಿ ಬಾಲ್ಕನಿ ಇರೋದು, ಬೆರಳೆಣಿಕೆ ಚಿತ್ರಮಂದಿರಗಳು ಅಷ್ಟೇ. ಈ ಪೈಕಿ ಕಾವೇರಿ ಚಿತ್ರಮಂದಿರ ಕೂಡ ಒಂದು. ಸುಮಾರು 1.5 ಎಕರೆ ಜಾಗದಲ್ಲಿ ನಿರ್ಮಾಣಗೊಂಡಿದ್ದಂಥ ಚಿತ್ರಮಂದಿರ. ಈಗಾಗಲೇ ಹೇಳಿದಂತೆ ಮೊದಲ ಸಿನಿಮಾ ನಮ್ಮ ಅಣ್ಣವರ ಬಂಗಾರದ ಪಂಜರ. ಅದಾದ ಬಳಿಕ ಅನೇಕ ಸಿನಿಮಾಗಳು ಈ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಂಡಿದೆ. ಅಷ್ಟೇ ಅಲ್ಲದೆ ಒಂದಿಷ್ಟು ನಮ್ಮ ಕನ್ನಡ ಸಿನಿಮಾಗಳು ಕೂಡ ಈ ಚಿತ್ರಮಂದಿರದಲ್ಲಿ ಚಿತ್ರೀಕರಣವಾಗಿದೆ. ಹೀಗಿರಬೇಕಾದ್ರೆ ಯಾವೆಲ್ಲ ಸಿನಿಮಾಗಳು ಇಲ್ಲಿ ದಾಖಲೆಯನ್ನು ಬರೆದಿದೆ ಅಂತ ಕೇಳೋದಾದರೆ, ಬಂಗಾರದ ಪಂಜರ, ಶಂಕರಾಭರಣಂ, DDLJ cinema ಇಲ್ಲಿ 25 ವಾರಗಳ ಭರ್ಜರಿ ಪ್ರದರ್ಶನವನ್ನು ಕಂಡಿದೆ. ಅಷ್ಟೇ ಅಲ್ಲದೆ ಕಮಲಾಸನ್ ಅಭಿನಯದ 1996ರಲ್ಲಿ ತೆರೆ ಕಂಡಂಥ ಇಂಡಿಯನ್ ಅನ್ನುವ ಸಿನಿಮಾ 100 ದಿನಗಳ ಪ್ರದರ್ಶನ ಕಂಡಿತ್ತು. ಇತ್ತೀಚೆಗೆ ಕಾಂತಾರ ಸಿನಿಮಾ 50 ದಿನಗಳ ಪ್ರದರ್ಶನವನ್ನು ಕಂಡಿತ್ತು. ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ದಿನ ಪ್ರದರ್ಶನ ಕಂಡ ಸಿನಿಮಾ ಅಂತ ಹೇಳಿದ್ರೆ ಅದು ಕಾಂತಾರ. ಹೀಗಿರಬೇಕಾದ್ರೆ ಇತ್ತೀಚೆಗೆ ಯಾರು ಕೂಡ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದತ್ತ ಮುಖ ಮಾಡ್ತಾ ಇಲ್ಲ. ಎಲ್ಲರೂ ಕೂಡ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದತ್ತ ಮುಖ ಮಾಡ್ತಾ ಇದ್ದಾರೆ. ಅದಕ್ಕಿಂತಲೂ ಹೆಚ್ಚಾಗಿ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಕ್ಕೂ ಕೂಡ ತಲೆನೋವು ಆಗುವಂತೆ OTT ಇಡೀ ಚಿತ್ರರಂಗವನ್ನು ಆಳ್ತಾ ಇದೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಯಾರು ಕೂಡ ಚಿತ್ರಮಂದಿರ ಹತ್ರ ಬರ್ತಾ ಇಲ್ಲ, ಎಲ್ಲರೂ ಕೂಡ OTTಯಲ್ಲಿ ಸಿನಿಮಾವನ್ನು ಮನೆಯಲ್ಲೇ ಮೊಬೈಲ್ನಲ್ಲೇ ಕೂತು ನೋಡ್ತಿದ್ದಾರೆ. ಹೀಗಾಗಿ ಒಂದರ ಹಿಂದೊಂದರಂತೆ ಚಿತ್ರಮಂದಿರಗಳು ಬೀಗ ಹಾಕಿಕೊಳ್ತಾ ಇದೆ. ಈ ಬೀಗ ಹಾಕಿಕೊಳ್ಳುವಂತಹ ಒಂದು ತಲೆನೋವು ಇತ್ತೀಚೆಗೆ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳಿಗೂ ಕೂಡ ಬಂದಿದೆ. ಇರಲಿ, ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದ ವಿಚಾರವನ್ನು ಪಕ್ಕಕ್ಕಿಡೋಣ. ಇದೀಗ ಕಾವೇರಿ ಚಿತ್ರಮಂದಿರದ ಬಗ್ಗೆ ಹೇಳೋದಾದರೆ, 50 ವರ್ಷಗಳ ಕಾಲ ರಾಜಧಾನಿ ಬೆಂಗಳೂರಿಗರನ್ನ ಮನರಂಜಿಸಿದ್ದಂಥ ಚಿತ್ರಮಂದಿರ ಕೇವಲ ಇನ್ಮುಂದೆ ನೆನಪು ಮಾತ್ರ.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ COASTAL KANNADA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.